ಭಾರತೀಯ ಜನತಾ ಪಕ್ಷದಾಗ ಏನಾಗೈತ್ರಿ, ಮನೆ ಒಳಗಿನ ಜಗಳ ಹೊರಗೆ ಬೀದಿಗೆ ಬಂದೈತಿ. ಈಗ ಏನು ಆರೋಪ ಪ್ರತ್ಯಾರೋಪ ಮಾಡಾಕತ್ತಾರ ನೋಡ್ರಿ. ಮೊನ್ನೆ ಸಿ.ಟಿ. ರವಿ ಆಯಿತು, ಈಗ ಪ್ರತಾಪ್ ಸಿಂಹ. ಎಲ್ಲಿ ಬೇಕಾದಲ್ಲಿ ಬೀದಿ ಜಗಳ ಹೊರಗೆ ಬಂದೈತಿ. ಯಾಕೆ ಬಂದೈತಿ ಅಂದ್ರೆ ಸಿದ್ದರಾಮಯ್ಯ ಮತ್ತು ಬೊಮ್ಮಾಯಿ ಇವರೆಲ್ಲರೂ ಕೂಡಿ ಕೆಲವು ನಮ್ಮ BJPಯ ಸ್ವಪಕ್ಷದವರೇ ಸಹಿತ ಕಾಂಗ್ರೆಸ್ ಪಕ್ಷ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಾರಂಥೇಳಿ ಈಗಾಗಲೇ ನೇರವಾಗಿ ಆರೋಪ ಮಾಡಾಕತ್ತಾರ. ಆ ಆರೋಪದ ಸಾರಾಂಶ ಏನು ಗೊತ್ತೈತೇನ್ರಿ? ಇದೇ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಇದೇ ಅರ್ಕಾವತಿ ಬಡಾವಣೆಯ ತನಿಖೆಗೆ ಆದೇಶ ಮಾಡ್ರಿ ಅಂತೇಳಿ ನಾವು ಹೇಳಿದಾಗ ಇದೇ ಬೊಮ್ಮಾಯಿ ಅವರು ಯಾರೂ ಮಾಡಲಿಲ್ಲ. ಅಂದರೆ ಇವರೆಲ್ಲ ಒಳ ಒಪ್ಪಂದ ಮಾಡ್ಕೊಂಡಾರ. ಆವಾಗ ಯಾವುದೂ ಇವರ ವಿರುದ್ಧ ತನಿಖೆಗೆ ಆದೇಶ ಮಾಡಲಿಲ್ಲ. ಈಗ ಅವ್ರು ಹೆಂಗೆ ಹೆಂಗೆ ತನಿಖೆಗೆ ಆದೇಶ ಮಾಡ್ಸಾಕತ್ತಾರ ನಮ್ಮನ್ನು ಸಿಗಸಾಕ್. ಸಿ.ಟಿ. ರವಿನೂ ಸಹಿತ ಒಳ ಒಪ್ಪಂದ ಮಾಡ್ಕೊಂಡಾರ ಅಂತ ಹೇಳ್ಯಾರ್ರಿ, ಪ್ರತಾಪ್ ಸಿಂಹ ಹೇಳ್ಯಾರ. ಅಂದ್ರೆ ಭಾರತೀಯ ಜನತಾ ಪಕ್ಷದಾಗ ಸಿದ್ಧಾಂತದ ಪಕ್ಷ ಎಲ್ಲ ಸರಿ ಇಲ್ಲ ಅನ್ನೋದು ಗೊತ್ತಾತಿಲ್ರಿ. ಈಗ ಅದು ಮನೆ ಜಗಳ ಬೀದಿಗೆ ಬಂದೈತಿ. ಅದರ ಸಲುವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಅವರ ಹೈಕಮಾಂಡ್ ಈಗ ಯಾವ ಅಂಕುಶ ಹಾಕತೈತಿ ನೋಡಬೇಕು. ಯಾಕಂದ್ರೆ ಪ್ರತಾಪ್ ಸಿಂಹ ಬೆಂಕಿಯ ಮಾತುಗಳನ್ನ ಆಡ್ಯಾರ, ಸಿ.ಟಿ. ರವಿ ಪಕ್ಷದಲ್ಲಿಯೇ ನಮ್ಮ ಹೊಂದಾಣಿಕೆ ಎಲ್ಲ, ಅವರಿವರು ಕೂಡೇ ನಮ್ಮ ನಿಮ್ಮೆಲ್ಲರ ಎಲ್ಲರನ್ನೂ ಕೆಡವಿ ಹಾಕಿದಂಥ ಈ ನಮ್ಮ ಪಕ್ಷದಲ್ಲಿಯೇ ಒಪ್ಪಂದದ ಪ್ರಕಾರ ಒಳ ಒಪ್ಪಂದದ ಕೆಲಸ ನಡೆದಾವ. ಅದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬರಾಕ ಕಾರಣ ಆಗತೈತೆ ಅಂತೇಳಿ ಅವರವರ ಮಾತಾಡಕತ್ತಾರ್ರಿ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ತತ್ವ ಸಿದ್ಧಾಂತ ಇತ್ತು, RSSದ ಒಂದು ಬಲ ಇತ್ತು, RSSದ ಒಂದು ಅಂಕುಶ ಅವರ ತಲೆ ಮೇಲಿತ್ತು. ಆದರೆ ಯಾವುದೇ ರೀತಿಯ ಈಗ ಅಂಕುಶ ಸಹಿತ ನಾಟವಾತು. ಈಗ ಯಾರ್ದು ಅಧಿಕಾರ ಐತಿ ಅವ್ರ ಬೆನ್ನ ಹಿತ್ತು ಹೋಗುವ ಪರಿಸ್ಥಿತಿ ಬಂದೈತಿ. ಯಾಕಂದರೆ ನಾವು ಮಾಡಿದ ಹಗರನ್ನ ಮತ್ತು ಅವ್ರು ತೆಗೆದಾರ, ಅವ್ರು ಮಾಡಿದ ಹಗರ ನಾವು ತೆಗೆದೇವು ಅಂಥೇಳಿ ಒಳ ಒಪ್ಪಂದದ ಮುಖಾಂತರ ಎರಡು ತನಿಖೆಗೆ ಆದೇಶ ಮಾಡಿದಂಗೆ ಮಾಡಿ ಅವರು ನಮ್ಮ ಕಡೆ ಬರುವಂಗೆ ಮಾಡ್ತಾರೆ. ಇದು ರಾಜಕೀಯ ಶೈಲಿ ರೀ. ರಾಜಕೀಯದಾಗ ಯಾರೂ ಶತ್ರುಗಳಿಲ್ಲ, ಯಾರೂ ಮಿತ್ರಗಳು ಇಲ್ಲ. ಯಾವಾಗ ಯಾವಾಗ ಬಣ್ಣ ಬದಲಿಸ್ತಾರೆ, ಯಾವಾಗ ಯಾವಾಗ ಒಳ ಒಪ್ಪಂದ ಮಾಡ್ಕೋತಾರೆ ಗೊತ್ತಾಗೋದಿಲ್ಲ. ಅದೇ ಇವತ್ತು ಜ್ವಲಂತ ಉದಾಹರಣೆ. ಯಾಕಂದರೆ ಇನ್ನೂ 65 ಮಂದಿ ಕೂಡ್ಕೊಂಡು ಒಬ್ಬ ವಿರೋಧ ಪಕ್ಷ ನಾಯಕನನ್ನು ಆರ್ಸಕ್ಕೆ ಬಂದಿಲ್ಲ. ಇನ್ನೂ ಒಂದು ತಿಂಗಳಾಗ ಬತ್ತು ಯಾವುದೇ ರೀತಿಯ ವಿರೋಧ ಪಕ್ಷ ನಾಯಕ ಸ್ಥಾನ BJPಗೆ ಈ ಟಗರ್ ಮತ್ತು ಬಂಡೆ ಸಲುವಾಗಿ ಎಲ್ಲಿ ಎದುರು ಹಾಕೊಳ್ಳೋದು ಬಿಡಪ್ಪ ಅಂತೇಳಿ ಆ ಸ್ಥಾನ ಸಹಿತ ತಗೋವಾರು. ಅದೊಂದು ದೊಡ್ಡ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಐತಿ, ಬಹಳ ಉಪಯುಕ್ತವಾದಂಥ ಸವಲತ್ತಿರುವಂಥ ಸ್ಥಾನ ಸಹಿತ ನಾವಲ್ಲಿ ನೀವಲ್ಲಿ ಅನ್ನಾಕತ್ತಾರ. ಹಂಗಾದ್ರೆ 65 ಶಾಸಕರಲ್ಲಿ ಯಾರೂ ಸಬಲರಿಲ್ಲನ್ರಿ ವಿರೋಧ ಪಕ್ಷ ನಾಯಕ ಆಗಕ? ಯಾಕಂದ್ರೆ ಒಬ್ಬೊಬ್ಬರನ್ನ ಮಾಡಿದಾರಂದ್ರೆ ಅಲ್ಲಿ ಬಂಡೆಗೆ ಮತ್ತಲ್ಲಿ ಈ ಟಗರ ಸಿದ್ದರಾಮಯ್ಯನ ಜೋಡೆ ಎಲ್ಲಿ ಮಾತಿನಾಗ ಹತ್ತೋದಪ್ಪ, ಅವರೆಲ್ಲ ಸತ್ಯಾಂಶ ಹೇಳ್ತಾರ, ನಮಗೆ ಮಾತಾಡಕ್ಕೆ ಬರಬೇಕು ಅಂತೇಳಿ ಹಿಂದೆ ಸರಿ ಹಾಕತ್ತಾರ್ರಿ. ಅದರ ಸಲುವಾಗಿ ಈಗ ಪ್ರತಾಪ್ ಸಿಂಹ ಮಾತಾಡಿದ್ ನೋಡ್ರಿ, ಸಿ.ಟಿ. ರವಿ ಗುದ್ದಾಡಿದ್ ನೋಡ್ರಿ, ಇವೆಲ್ಲ ಬೀದಿಗೆ ಬರಾಕತ್ತಾವ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷದಾಗ ಯಾವುದೂ ಸರಿ ಇಲ್ಲ ಅಂತ ಅನ್ಸಾಕತೈತಿ. ಇನ್ನು ಈ ಲೋಕಸಭೆ ಚುನಾವಣೆಗೆ ಇವ್ರು ಯಾವ ರೀತಿ ಇನ್ನು ಪರಿಣಾಮಕಾರಿ ಕ್ರಮ ತಗೋತಾರ ಕಾದ ನೋಡ್ಬೇಕಲ್ರಿ. ಇನ್ನು ಬಿಗ್ ಜೀರೋ ಆಗುವಂಥ ಪರಿಸ್ಥಿತಿ ಬರ್ತೈತೋ, ಏನು ಬಿಗ್ ಟಾನಿಕ್ ಆಗುವಂಥ ಪರಿಸ್ಥಿತಿ ಬರ್ತೈತೋ, ಅಂಥ ನಾಯಕನ ಅಮಿತ್ ಶಾ ಮತ್ತು ಮೋದಿ ಹುಡುಕ್ಯಾಡಕತ್ತಾರ. ಆ ನಾಯಕ ಯಾರು, ಎಲ್ಲಿ ಅದಾನ, ಇನ್ನು ಮುಂದಿನ ಸಲ ಹೇಳ್ತೀನಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.